bengaluru ಲ್ಲಿ ಬೀದಿ ಬೀದಿ ಗಲ್ಲಿ ಗಲ್ಲಿಯಲ್ಲೂ ಒಬ್ಬೊಬ್ರು ಗೂಂಡಾಗಳು ಹುಟ್ಕೊಬಿಟ್ಟಿದ್ದಾರೆ ನೋಡಿ. ಚಿಕ್ಕ ಚಿಕ್ಕ ರೀಸನ್ಗಳಿಗೆ ರೌಡಿಸಂ ಮಾಡಿ ಜನರಿಗೆ ಜಯ ಪಟ್ ಭಯ ಪಡಿಸಿ ಹಾವಳಿ ಇಡ್ತಿದ್ದಾರೆ. ಒಂದ್ ಕಡೆ ಜಸ್ಟ್ ಬೈಕ್ ಟಚ್ ಆಗಿದ್ದಕ್ಕೆ ರೌಡಿಗಳ ಗುಂಪು ಹೊಡೆದಾಡ್ಕೊಂಡ್ರೆ, ಮತ್ತೊಂದ್ ಕಡೆ ಸಿದ್ದಾಪುರ ಲಿಮಿಟ್ಸ್ನಲ್ಲಿ ರಾಬರಿ ಗ್ಯಾಂಗ್ ಜನರ ನೆಮ್ಮದಿಯನ್ನ ಹಾಳು ಮಾಡಿದೆ.
ರಾಜಧಾನಿಯಲ್ಲಿ ನಿಲ್ಲುತ್ತಿಲ್ಲ ಪುಡಿರೌಡಿಗಳ ಅಟ್ಟಹಾಸ. ಕಾಕಿಗೂ ಭಯವಿಲ್ಲ, ಕಾನೂನಿಗೂ ಹೆದರೋದಿಲ್ಲ. ಜಸ್ಟ್ ಬೈಕ್ ಟಚ್ ಆಗಿದ್ದಕ್ಕೆ ಗ್ಯಾಂಗ್ ವಾರ್ ಶುರು. ಸಿದ್ದಾಪುರದಲ್ಲಿ rowdy Chinnu and Stephen gang ಗಲಾಟೆ. ಈ ಫೋಟೋದಲ್ಲಿರುವ notorious rowdy Vijay alias Chinnu gang ಮೇಲೆ ಅಟ್ಯಾಕ್ ಆಗಿದೆ. ಮತ್ತೊಂದು ರೌಡಿ ಗ್ಯಾಂಗ್ ಆದ ಸ್ಟೀಫನ್ ಟೀಮ್ನಿಂದ ಚಿನ್ನು ಗ್ಯಾಂಗ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮ್ಯಾಟರ್ ಇಷ್ಟೇ, ರೌಡಿ ವಿಜಯ್ ತಾಯಿಗೆ ಬೈಕ್ ಟಚ್ ಆಯ್ತು ಅಂತ ಯುವಕನೊಬ್ಬನಿಗೆ ಆವಾಜ ಹಾಕಿದ್ದ. ಇದೇ ವಿಚಾರಕ್ಕೆ ಮದುವೆ ಮನೆಯಲ್ಲಿರುವಾಗ್ಲೇ ವಿಜಯ್ ಅಲಿಯಾಸ್ ಚಿನ್ನು ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಈ ವೇಳೆ ಎರಡು ಕಡೆಯ ರೌಡಿ ಗ್ಯಾಂಗ್ ಕಟ್ಟಿಕೊಂಡು ಬ್ಯಾಟು ವಿಕೆಟು ಹಿಡಿದು ಬಡಿದಾಡಿಕೊಂಡಿದ್ದಾರೆ. ಗ್ಯಾಂಗ್ ವಾರ್ನಲ್ಲಿ ಪ್ರಭು, ಪ್ರವೀಣ್, ಸಂದೀಪ್, ರೋಹಿತ್ಗೆ ಗಂಭೀರ ಗಾಯಗಳಾಗಿದೆ. ಘಟನೆ ಸಂಬಂಧ ಎರಡು ಟೀಮ್ನಿಂದ ಕಂಪ್ಲೇಂಟ್ ಹಾಗೂ ಕೌಂಟರ್ ಕಂಪ್ಲೇಂಟ್ ಪಡೆದ ಸಿದ್ದಾಪುರ ಪೊಲೀಸರು ಆರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಯ್ತು ರಾಬರರ್ಸ್ ಹಾವಳಿ. ಇದೇ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸೋಮೇಶ್ವರ ನಗರದಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಮಚ್ಚು ತೋರಿಸಿ ಕತ್ತಲಿದ್ದ ಚೈನ್, ಎರಡು ಉಂಗುರವನ್ನ ರಾಬರಿ ಮಾಡಿದ ಐನಾತಿಗಳು ಕ್ಷಣಾರ್ಧದಲ್ಲೇ ಎಸ್ಕೇಪ್ ಆಗಿದ್ದಾರೆ. ಮಚ್ಚು ತೋರಿಸಿ ರಾಬರಿ ಮಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಬೈದ್ಯನಾಥ್ ಎಂಬಾತ ಟ್ರಾವೆಲ್ಸ್ ನಡೆಸುತ್ತಿದ್ದರು. ಬೈದ್ಯನಾಥ್ ಪ್ರತಿನಿತ್ಯ ಐದು ಗಂಟೆಗೆ ವಾಕಿಂಗ್ ಹೋಗುವ ಹವ್ಯಾಸ ಇತ್ತು. ಇದನ್ನೇ ಗಮನಿಸಿದ ಪುಂಡರು ಸ್ಕೆಚ್ ಹಾಕಿದ್ದಾರೆ. ವಾಕಿಂಗ್ ಮುಗಿಸಿ ಮನೆ ಮುಂಭಾಗದ ಜಗಲಿ ಮೇಲೆ ಕುಂತಾಗ ಸ್ಥಳಕ್ಕೆ ಐನಾತಿಗಳು ಬಂದು ರಾಬರಿ ಮಾಡಿದ್ದಾರೆ. ಘಟನೆ ವೇಳೆ ಬೈದ್ಯನಾಥ್ ಉಂಗುರ ಕೊಡಲ್ಲ ಅಂದಿದ್ದಕ್ಕೆ ಮಚ್ಚು ತೋರಿಸಿದ ರಾಬರರ್ಸ್ಗಳು ಕೊಲ್ಲೋದಾಗಿ ಬೆದರಿಸಿ ಚಿನ್ನದ ಸರ ಉಂಗುರವನ್ನ ಕಿತ್ತು ಪರಾರಿಯಾಗಿದ್ದಾರೆ. ಇನ್ನು ರಾಬರಿ ಬಗ್ಗೆ ದೂರು ಕೊಡಲು ಠಾಣೆಗೆ ಹೋಗಿದ್ದ ಬೈದ್ಯನಾಥ್ಗೆ ಪೊಲೀಸರು ಬೈದು ವಾಪಸ್ ಕಳಿಸಿದ್ರಂತೆ. ನಂತರ ಕೊನೆಗೂ ಕಾಟಾಚಾರಕ್ಕೆ ಸಿದ್ದಾಪುರ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ.
मैं सुबह मॉर्निंग वॉक करने वॉकिंग के लिए निकला था, तो मेरा दुकान का बाजू में सोमेश्वर नगर थर्ड क्रॉस का बाजू जूस का दुकान का बाजू में थोड़ा बैठा था। एक मिनट में दो आदमी वो टू व्हीलर लेके मेरे को चाकू दिखा के मेरा गला का चेन और दो अंगूठी छीन के लेके गया। थोड़ा थर्टी सेकंड का बाद एक पुलिस वाला आके मेरे को पूछा जो क्या हुआ क्या हुआ। मैं सर मेरा गला का चेन और दो अंगूठी निकल गई।
ಬೆಂಗಳೂರಿನಲ್ಲಿ ಇಂತಹ ಪುಂಡರಿಗೆ ಪೊಲೀಸರ ಭಯವೇ ಇಲ್ಲದಂತಾಗಿದೆ. ಹಗಲಿನ ಹೊತ್ತಲ್ಲೇ ಜನರು ಓಡಾಡೋದಕ್ಕೆ ಭಯಪಡುವ ಪರಿಸ್ಥಿತಿ ಇದ್ದು, ಈಗಲಾದ್ರೂ ಪೊಲೀಸರು ಕ್ರಿಮಿಗಳಿಗೆ ಕಡಿವಾಣ ಹಾಕಬೇಕಿದೆ. Ajay Gowda, crime bureau, guarantee news.